Audio Jungle.
ಆ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ವಿನಯ್ ಚಂದ್ರ ಮಹೇಂದ್ರಕರ್ ಅಂತ, Chairman of I B M R Group of Institutions. ನಾವು ಹುಬ್ಬಳ್ಳಿಯಿಂದ ಬಂದಿದ್ದೀವಿ. ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಹದಿನಾಲ್ಕು ಪ್ರೋಗ್ರಾಮ್ಸನ್ನು ನಾವು ರನ್ ಮಾಡ್ತಾಯಿದ್ವಿ. ಟೆಕ್ಕು, ನಾನ್ ಟೆಕ್ಕು, ಕಾಮರ್ಸು ಎಲ್ಲ ಪ್ರೋಗ್ರಾಮ್ಸನ್ನು ರನ್ ಮಾಡ್ತಾಯಿದ್ದೀವಿ. ಸೊ ಬೆಂಗಳೂರು ಟೆಕ್ ಸಮ್ಮಿಟಿಗೆ this is first time participation from our institution. ನಮ್ಮ ಸೈಡಿಂದ ಬಂದಿದ್ದೀವಿ. ನಮ್ಮ ಸುಮಾರಾಗಿ ಒಂದು ಹಂಡ್ರೆಡ್ ಸ್ಟೂಡೆಂಟು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅದರ ಬೆನಿಫಿಟ್ ತೊಗೊತಾ ಇದ್ದಾರೆ. ಅದಾದಮೇಲೆ ನಾವು ಡಿಸೆಂಬರ್ ಹದಿಮೂರು ಹದಿನಾಲ್ಕನೇ ತಾರೀಕಿಗೆ ಆ, ಒಂದು ಇವೆಂಟನ್ನು ಮಾಡ್ತಾ ಇದ್ದೀವಿ ಹುಬ್ಬಳ್ಳಿಯಲ್ಲಿ. It's called as Finovate ಅಂತ. ಸೊ ಈ ಫಿನೋವೇಟ್ನಲ್ಲಿ ಎಲ್ಲ tech products, financial tech products ಬಗ್ಗೆ ಮತ್ತು ಟೂ ಡೇಸ್ ಇವೆಂಟ್ನಲ್ಲಿ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ.
ಕಾರ್ಯಾಗಾರ.
ಇದರಲ್ಲಿ ಎಲ್ಲ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅವರು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಾವೆಲ್ಲರಿಗೂ we welcoming everyone for participate in that Finovate tech ಸಮ್ಮಿಟ್ನಲ್ಲಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೆ.
ಸರ್, ಈಗಿನ ಗ್ಲೋಬಲ್ನಲ್ಲಿ ತಂತ್ರಜ್ಞಾನದಲ್ಲಿ ಆ ಡಿಜಿಟಲೀಕರಣ ಆಗಿರೋದ್ರಿಂದ ನಿಮ್ಮ ಒಂದು ಇನ್ಸ್ಟಿಟ್ಯೂಷನ್ಗೆ ಯಾವ ರೀತಿ ಹೆಲ್ಪ್ ಆಗ್ಬೋದು?
ನಮ್ಮ ಡಿಜಿಟಲ್ ಇದರಿಂದ ತುಂಬ ಹೆಲ್ಪ್ ಆಗಿದೆ. ಡಿಜಿಟಲ್ ಅಂದರೆ Karnataka is meant for digital transformation ಅಂತ ಹೇಳ್ಬೋದು. ನಮ್ಮ ಇದರಲ್ಲಿ ಸ್ಟೂಡೆಂಟಿಗೆ ನಾವೆಲ್ಲ ಎನ್ಕರೇಜ್ ಮಾಡ್ತಾ ಇದ್ದೀವಿ. ಸ್ಪೆಷಲ್ ಪ್ರೋಗ್ರಾಮ್ಸನ್ನು ರನ್ ಮಾಡ್ತಾ ಇದ್ದೀವಿ. ಎ ಐ ಇರ್ಬೋದು, ಟೆಕ್ ಇರ್ಬೋದು, ನಮ್ಮ ಎಲ್ಲ ಕರಿಕ್ಯುಲಮ್ನಲ್ಲಿ ಆಲ್ರೆಡಿ ಇನ್ಬಿಲ್ಟ್ ಮಾಡಿದ್ದೀವಿ. ಸೊ ಇದರಿಂದ ನಮ್ಮ ಸ್ಟೂಡೆಂಟಿಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಅವರಿಗೆ ಕೆಲಸಗಳನ್ನು ಪಡೀಲಿಕ್ಕೆ ತುಂಬ ಹೆಲ್ಪ್ ಆಗ್ತಾ ಇದೆ. Thank you very much.
ತಮ್ಮ ಹೆಸರು ಹೇಳಿ ಸರ್.
Vinay Chandra Mahendrakar.